ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ರೂಪಾಯಿ ಇಳಿದಿದೆ ಎಂಬತ್ತೆಂಟು ಎಪ್ಪತ್ತೇಳು. ನಮ್ಮಣ್ಣ ಎಲೆಕ್ಟ್ರಿಕಲ್ ಇಂಜಿನಿಯರು ಮಾರ್ತಾನೇ ಇದ್ದಾರೆ. ಎಂಬತ್ತೆಂಟು ಎಪ್ಪತ್ತೇಳರಿಂದ ಎಂಬತ್ತೊಂಬತ್ತಕ್ಕೆ ಹೇಗೆ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಅದನ್ನು ಬಿಡಿ, ನೀವು ಬ್ಯಾಂಕಲ್ಲಿ ಹೋಗಿ ಡಾಲರ್ ಅಂತ ಕೇಳಿದ್ರಿ ಅಂದರೆ ಇವತ್ತೇ ತೊಂಬತ್ತು ರೂಪಾಯಿ ಕೇಳ್ತಾನೆ. So for all practical purpose ತೊಂಬತ್ತು ರೂಪಾಯಿ ಡಾಲರು. ಸರಿ, ಇದರಿಂದ ಏನಾಗುತ್ತೆ ಅಂತ ನೀವು ನೋಡಿದರೆ, ಈಗ ನಾವು ಒಂದು ಫಿಕ್ಸೆಡ್ ಡೆಪಾಸಿಟ್ ಹಾಕಿದ್ದೀವಿ ಅಂತ ಅಂದ್ಕೊಳ್ಳಿ, ನಮಗೆ ಒಂದು ಏಳು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ ಅಂತ ನಾವು ಸಂತೋಷವಾಗಿ ಇದ್ದೀವಿ ಅಂತ ಇಟ್ಕೊಳ್ಳಿ. ಹೋದ ವರ್ಷ ಈ ಏಳು ಪರ್ಸೆಂಟಲ್ಲಿ ಹತ್ತು ಪರ್ಸೆಂಟ್ ಟ್ಯಾಕ್ಸ್ನ ಹಿಡಿದು ಬಿಡ್ತಾರೆ ಅಮ್ಮಯ್ಯಾರು. ಏಳು ಪರ್ಸೆಂಟ್ ಕೊಡೋದಿಲ್ಲ, ಹತ್ತು ಪರ್ಸೆಂಟ್ ಟ್ಯಾಕ್ಸ್ನ ಹಿಡಿತಾರೆ ಅಮ್ಮಯ್ಯಾರು. ಇವತ್ರ ಇರೋದು ಆರು ಪಾಯಿಂಟ್ ಆರು ಪರ್ಸೆಂಟು, ಆರು ಪಾಯಿಂಟ್ ಒಂದು ಆ ಥರ ಏನೋ ಇರುತ್ತೆ, ಆರು ಪಾಯಿಂಟ್ ಮೂರು ಆ ಥರ ಏನೋ ಇರುತ್ತೆ. ಅದಾದಮೇಲೆ ಈ ಬೆಲೆ ಏರಿಕೆ ಅಂತ ಅನ್ನೋದು ಸೈಡಲ್ಲಿ ಹೋಗುತ್ತೆ. ಅದನ್ನು ಬಿಡಿ, ನಮ್ಮೂರಲ್ಲಿ ಈ ಎಣ್ಣೆ, ಬೇಳೆ ಈ ಥರ ಪದಾರ್ಥಗಳೆಲ್ಲ ಹೊರದೇಶದಿಂದಾನೇ ನಮಗೆ ಬರ್ತಾ ಇದೆ. ಅದನ್ನು ಹೋದ ಸಲಾಗೂ ಈ ಸಲಾಗೂ ನೋಡಿದ್ರಿ ಅಂದರೆ ಒಂದು ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಏರಿದೆ. ಸೊ ಬ್ಯಾಂಕಲ್ಲಿ ಡೆಪಾಸಿಟ್ ಆಗಿ ಹಾಕೋದ್ರ ಬದಲಾಗಿ ನೀವೇನು ಮಾಡಿರ್ಬೋದು, ಈ ಡಾಲರ್ ಆಗಿ ತಗೊಂಡಿದ್ರೆ ನಿಮಗೆ ರಿಟರ್ನ್ ಬೆಟರ್ ಆಗಿರುತ್ತೆ. ಅದಕ್ಕಿಂತ ಬೆಟರು ಪಾಮ್ ಆಯಿಲ್ ಆಗಿ ತಗೊಂಡು ಇಟ್ಕೊಂಡಿದ್ರಿ ಅಂದರೆ ಇವತ್ತು ಪಾಮ್ ಆಯಿಲ್ನ ಜಾಸ್ತಿ ಬೆಲೆಗೆ ಮಾರ್ಬಿಟ್ಟು ಹೋಗ್ಬಿಡ್ಬೋದು. ಇದು ಬರೀ ಚಿನ್ನ ಮಾತ್ರ ನಾನು ಹೇಳ್ತಾ ಇಲ್ಲ, ಬ್ಯಾಂಕ್ ಡೆಪಾಸಿಟು ಪಾಮ್ ಆಯಿಲ್ ಬೆಲೆನೂ ನೀವು ಒಂದೂವರೆ ವರ್ಷದಲ್ಲಿ ನೋಡಿದ್ರಿ ಅಂದರೆ ನಿಮಗೆ ನಾನು ಹೇಳೋದು ಅರ್ಥ ಆಗುತ್ತೆ. ಈ ದುಡ್ಡಿನ ಬೆಲೆ ಅನ್ನೋದು ತುಂಬ ಫಾಸ್ಟಾಗಿ ಬೀಳ್ತಾ ಇದೆ. ಇದನ್ನೇ ನಾನು ಈ ಎಂಬತ್ತೆಂಟು ಎಂಬತ್ತೇಳರಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದು. ಇವತ್ತು ಟ್ರಂಪ್ ಭಾಗವತರನ್ನ ಇಟ್ಕೊಂಡೇ ಮನಿ ಮಾತನ್ನೇ ಶುರು ಮಾಡ್ತಾ ಇದ್ದೀವಿ. ಇದು ಹೇಗೆ ಹೇಳಿದ್ರು ಸಾಲಲ್ಲ, ಎತ್ತಿದ್ದಕ್ಕೆಲ್ಲ ಟ್ಯಾಕ್ಸು, ಹಿಂದಿ ಸಿನಿಮಾಗಳಿಗೂ ಟ್ಯಾಕ್ಸು, ಅಮೀರ್ ಖಾನ್ಗೆ ಟ್ಯಾಕ್ಸು, ಶಾರುಖ್ ಖಾನ್ಗೆ ಟ್ಯಾಕ್ಸು, ಸಲ್ಮಾನ್ ಖಾನ್ಗೆ ಟ್ಯಾಕ್ಸು, ಕಪೂರ್ಗೆ ಟ್ಯಾಕ್ಸು, ಎಲ್ಲರಿಗೂ ಟ್ಯಾಕ್ಸು, ಕಮಲ್ ಹಾಸನ್ಗೆ ಟ್ಯಾಕ್ಸು, ರಜನಿಕಾಂತ್ಗೆ ಟ್ಯಾಕ್ಸು, ಎಲ್ಲರಿಗೂ ಟ್ಯಾಕ್ಸು. ಸಿನಿಮಾ ಅಂದ್ರೇ ಇಷ್ಟೇನೆ. ಇವೆಲ್ಲ ಯಾಕೆ ಈ ಕನ್ನಡ, ಹಿಂದಿ, ತಮಿಳು ಈ ಸಿನಿಮಾ ಎಲ್ಲ ನೋಡ್ತೀರಾ, ಹಾಲಿವುಡ್ ಸಿನಿಮಾ ನೋಡಿ ಅಂತ. ಈ ಥರ ಎಲ್ಲ ಕಡೆಗಳಲ್ಲಿ ಲೆಫ್ಟ್ ಆ್ಯಂಡ್ ರೈಟ್ ಟ್ಯಾಕ್ಸ್ ಹಾಕುವಂಥ ಸಮಯದಲ್ಲಿ ಈಗ ಏನು ಹೇಳಿದ್ದಾರೆ ಅಂತಂದರೆ, ಅಮೆರಿಕನ್ ಗೌರ್ಮೆಂಟಲ್ಲಿ ಅದರಲ್ಲಿ ಈಗ ಜಗಳನ ಶುರು ಮಾಡಿದ್ದಾರೆ. ಒಂದೊಂದು ವರ್ಷನೂ ಬಡ್ಜೆಟ್ ಪಾಸ್ ಆಯಿತು ಅಂದ್ರೇ ಕಾಂಗ್ರೆಸ್ಸಲ್ಲಿ ಬಿಲ್ದು ಪೇಮೆಂಟು ಬರುತ್ತೆ. ಈಗ ಇದೇನಾಗೋಯ್ತು ಅಂತಂದರೆ, ಸೆನೆಟ್ ಹತ್ರ ವೋಟ್ ಇಲ್ಲ, ಅದರಿಂದ ಬಿಲ್ಲು ಪಾಸ್ ಆಗಿಲ್ಲ, ಅದರಿಂದ ಗೌರ್ಮೆಂಟು ಶಟ್ ಡೌನ್ಗೆ ಹೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಅಕ್ಟೋಬರ್ ಒಂದನೇ ತಾರೀಕು ಅವರಿಗೆ ಹೊಸ ವರ್ಷ, ಬಡ್ಜೆಟ್ ಪಾಸ್ ಆದ್ರೇನೆ ಸಂಬಳನೇ ಕೊಡೋದಕ್ಕಾಗುತ್ತೆ. ಅದರಿಂದ ಇವತ್ತಿಂದ ಸಂಬಳ ಎಲ್ಲ ಕೊಡೋದಕ್ಕಾಗಲ್ಲ, ಏನಾಗುತ್ತೋ ನೋಡ್ತೀನಿ ಅಂತ ಹೇಳಿದ್ದಾರೆ. ಇದು ಮುಂಚೆನೂ ನಡೆದಿದೆಯಾ ಅಂತ ಕೇಳಿದ್ರೆ ಇದು ಹಲವು ಸಲ ಈ ಥರ ಮುಂಚೆ ನಡೆದಿದೆ. ಆದರೆ ಆಗೆಲ್ಲ ಈ ಪ್ರೆಸಿಡೆಂಟ್ ಎಲ್ಲ ಮಾತಾಡಿ ಒಂದು ಹತ್ತು ದಿವಸದಲ್ಲೇ ಸೆಟ್ಲ್ಮೆಂಟ್ಗೆ ಬಂದ್ಬಿಡ್ತಿದ್ರು. ಆದರೆ ಆ ಪ್ರೆಸಿಡೆಂಟ್ ಎಲ್ಲ ಹೊರದೇಶದಲ್ಲಿ ಟೆನ್ಷನ್ನ ಏರಿಸಿಲ್ಲ. ಆದರೆ ಈಗ ಹೊರದೇಶದಲ್ಲೆಲ್ಲ ಫುಲ್ಲಾಗಿ ಟ್ಯಾರಿಫ್ ಗಿರಿಫ್ ಅಂತೆಲ್ಲ ಹಾಕಿ, ಯುರೋಪಲ್ಲಿ ಟ್ಯಾರಿಫ್ ಹಾಕಿ, ಜಪಾನಲ್ಲಿ ಟ್ಯಾರಿಫ್ ಹಾಕಿ, ಒಂಥರ ಅನ್ಸ್ಟೇಬಲ್ ಸಿಚುವೇಶನ್ ವರ್ಲ್ಡಲ್ಲಿ ಇದೆ. ನಮ್ಗೆ ಈ ಬೇರೆ ಊರಲ್ಲೆಲ್ಲ ಬಾಕ್ಸಿಂಗ್ ಹಾಕಿ ಅದು ಸೆಟ್ಲ್ ಆಗೋಯ್ತು. ನಮ್ಮ ಊರಲ್ಲಿ ಇನ್ನೂ ಬಾಕ್ಸಿಂಗ್ ಆಡ್ತಾನೇ ಇದ್ದಾರೆ, ಇನ್ನೂ ಕೂಡ ಪ್ರೈಸ್ ಆಗಿ ಇನ್ನೂ ಬಾಕ್ಸಿಂಗ್ನ ಹಾಕ್ತಾನೇ ಇದ್ದಾರೆ. ಅದರಿಂದ ಇದು ಒಂದು ಎಕ್ಸ್ಟರ್ನಲ್ ಪ್ರಾಬ್ಲಮ್ ಅಂತ ಅಂದ್ಕೊಂಡ್ರೆ, ಇದ್ರ ಮಧ್ಯದಲ್ಲೇ ಒಂದು ಇಂಟರ್ನಲ್ ಪ್ರಾಬ್ಲಮ್ನ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಅಮೇರಿಕಾದಲ್ಲಿ ಇನ್ಮೇಲೆ ಡೇಟಾನೇ ಹೊರಗಡೆ ಬರೋದಿಲ್ಲ. Non farm payroll, inflation data ಈಗ ಯಾವುದೂ ಹೊರಗಡೆ ಬರೋದಿಲ್ಲ. ಇದೆಲ್ಲ ಹೊರಗಡೆ ಬಂದಿಲ್ಲ ಫೆಡ್ಡಿಂದ ಡಿಸೈಡೇ ಮಾಡೋದಕ್ಕಾಗಲ್ಲ. ಫೆಡ್ಡಿಂದ ಡಿಸೈಡ್ ಮಾಡೋದಕ್ಕೆ ಆಗಿಲ್ಲ ಅಂತಂದರೆ ಅವನು ಹೇಗೆ ಬ್ಲೈಂಡ್ ಆಗಿ ಒಂದು ಡಿಸಿಷನ್ನ ತಗೋತಾನೆ? To cut or not to cut, to be or not to be, Shakespeare ಆ ಥರ to cut or not to cut. ಅದರಿಂದ ಈ ಅನ್ಸರ್ಟನಿಟಿನಲ್ಲಿ ಚಿನ್ನ ರಾಕೆಟಲ್ಲಿ ಏರ್ಬಿಡ್ತು. ನಿನ್ನೆ ಫ್ಯೂಚರ್ಸ್ ಮಾರ್ಕೆಟಲ್ಲಿ ತ್ರೀ ತೌಸಂಡ್ ನೈನ್ ಹಂಡ್ರೆಡ್ನ ದಾಟ್ಬಿಟ್ಟಿದೆ. ಆಮೇಲೆ ಸ್ವಲ್ಪ ಇಳೀತು. ಇಂಡಿಯಾದಲ್ಲಿ ಒಂದು ಮೂವತ್ತು ರೂಪಾಯಿ ಜಾಸ್ತಿ ಆಗಿ ಟೆನ್ ತೌಸಂಡ್ ಏಯ್ಟ್ ನೈಂಟಿ. ಅದರಿಂದ twenty four carat gold ten thousand eight eighty five ಹತ್ರ ಇದೆ. ಇನ್ನೂ ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಏರಿದ್ರೆ ಅದು ಒಂದು ಸವರನ್ಗೆ ನೀವು ಹೊರಗಡೆ ಹೋಗಿ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು ಒಂದು ಸವರನ್ ತಗೋಬೇಕು ಅಂತ ಅಂದ್ರೆ ಒಂದು ಲಕ್ಷ ರೂಪಾಯಿ ಆಗ್ಬಿಡುತ್ತೆ. ಅದು ಹೇಗಾದ್ರೂ ಕಷ್ಟಪಟ್ಟು ಒಂದು ಲಕ್ಷ ರೂಪಾಯಿಗೆ ಹೋಗ್ಬಿಡ್ತು ಅಂತ ಅಂದ್ರೆ ಹಿಂದೆನೆ ಟ್ವೆಂಟಿ ಟೂ ಫಾಲೋ ಮಾಡ್ಕೊಂಡು ಬರುತ್ತೆ, ಒಂದು ಲಕ್ಷ ರೂಪಾಯಿಗೆ ಹೋಗ್ಬಿಡ್ತು. ಸರಿ, ನಾನು ಟ್ವೆಂಟಿ ಟು ಕ್ಯಾರೆಟೇ ಹೇಳಿದೆ ಅಂತ ಹಲವು ಕಡೆ ಕ್ಲಾರಿಫೈ ಮಾಡಿ ಆ ವಿಡಿಯೋನ ಇದ್ರ ಜೊತೆ ಅಟ್ಯಾಚ್ ಮಾಡ್ತೀನಿ. ಆದ್ರೂ ನೀವು ತಪ್ಪಾಗಿ ಹೇಳಿರ್ತೀರೋ ಅಂತ ಅಂದ್ಕೊಂಡು ಏಯ್ಟೀನ್ ಕ್ಯಾರೆಟ್ ಗೋಲ್ಡು ಆದಷ್ಟು ಬೇಗ ಹತ್ತು ಸಾವಿರಕ್ಕೆ ಬರ್ತೀನಿ ಅಂತಿದೆ. ಅದು ನೈನ್ ತೌಸಂಡ್ ಫಿಫ್ಟೀನ್ ಪ್ಲಸ್ ಟ್ಯಾಕ್ಸಲ್ಲಿ ಇದೆ. ಸೊ ಆದಷ್ಟು ಬೇಗ ಈ ದೊಡ್ಡ ಬ್ಯಾಂಕು, ಈ ಫೈನಾನ್ಸ್ ಕಂಪನಿಗಳೆಲ್ಲ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ಗೆ ಕೊಡ್ತಾರೆ. ಬ್ಯಾಂಕ್ ಕೊಡ್ತಾರೋ ಇಲ್ವೋ, ಫೈನಾನ್ಸ್ ಕಂಪನಿಯವನು ಕೊಡೋದಕ್ಕೆ ಶುರು ಮಾಡ್ತಾನೆ. ಸೊ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಅದರಿಂದ ಇದು ನಮಗೆ ಒಂದು ಈಗ ಓವರಾಲ್ ಆಗಿ ನೋಡಿದ್ರಿ ಅಂತಂದರೆ ಟ್ರಂಪ್ ಭಾಗವತರು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದು ಮಾತ್ರ ಅಲ್ಲದೆ ಟ್ರಂಪ್ ಆರ್ ಎಕ್ಸ್ ಡಾಕ್ಟರ್ ಎಲ್ಲ ಆರ್ ಎಕ್ಸ್ ಅಂತ ಅವರು ಇದನ್ನು ಹಾಕ್ತಾರೆ ಪ್ರಿಸ್ಕ್ರಿಪ್ಷನಲ್ಲಿ. ಟ್ರಂಪ್ಗೆ ಅದರಲ್ಲೂ ಅವರ ಹೆಸರು ಬರಬೇಕು ಅನ್ನುವಂಥ ಆಸೆ. ಟ್ರಂಪ್ ಆರ್ ಎಕ್ಸ್ ಅಂತ ಒಂದನ್ನು ಹಾಕಿ ಅದರಲ್ಲಿ ಡ್ರಗ್ಸ್ನ ಚೀಪಾಗಿ ಮಾಡ್ತೀನಿ. ಫೈಸರ್ ಜೊತೆ ಬೇರೆಯಾಗೆ ಒಂದು ಬಿಲ್ನ ಹಾಕಿದ್ದಾರೆ. ಫೈಸರ್ಗೆ ಮಾತ್ರ ಮೂರು ವರ್ಷ ಎಕ್ಸೆಂಪ್ಷನ್ನ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಫೈಸರ್ ಏನು ಮಾಡ್ದ ಅಂತ ಗೊತ್ತಿಲ್ಲ, ಆದರೆ ಫೈಸರ್ ಮಾತ್ರ ಎಕ್ಸೆಂಪ್ಷನ್ನ ತಗೊಂಡ್ಬಿಟ್ಟ.
ಇಂಡಿಯಾದಲ್ಲಿ ಬಂದಂಥ ಸುದ್ದಿಗಳನ್ನು ನೋಡೋಣ. ಟಾಟಾ ಇನ್ವೆಸ್ಟ್ಮೆಂಟ್ ಎನ್ನುವಂಥ ಕಂಪನಿ ನಿಯರ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೆ ಏರಿದೆ. ಈ ಎರಡು ತಿಂಗಳಲ್ಲೋ ಒಂದು ತಿಂಗಳಲ್ಲೋ ಇಪ್ಪತ್ತು ಪರ್ಸೆಂಟ್ಗಿಂತ ಮೇಲೆ ಏರಿದೆ. ಇದಕ್ಕೆ ಎರಡು ಕಾರಣಗಳಿದೆ. ಒಂದು, ಸ್ಟಾಕ್ನ ಸ್ಪ್ಲಿಟ್ ಮಾಡ್ತಾ ಇದ್ದಾರೆ. ಇನ್ನೊಂದು, ಟಾಟಾ ಕ್ಯಾಪಿಟಲ್ನ I P O ಬರ್ತಾ ಇದೆ. ಟಾಟಾ ಕ್ಯಾಪಿಟಲಲ್ಲಿ ಒಂದು ಸಿಗ್ನಿಫಿಕೆಂಟ್ ಪೊಸಿಷನ್ ಅವರ ಹತ್ರ ಇದೆ. ಹಂಗಂತಂದರೆ ಟಾಟಾ ಮೋಟರ್ಸ್ ಕೂಡ ಏರುತ್ತೆ. ಯಾಕೆಂತಂದರೆ ಟಾಟಾ ಮೋಟರ್ಸ್ಗೆ ಅದಕ್ಕಿಂತ ಮೇಲೆ ಒಂದು ಪೊಸಿಷನ್ ನಾಲ್ಕೂವರೆ ಪರ್ಸೆಂಟು ನಾಲ್ಕು ಮುಕ್ಕಾಲು ಪರ್ಸೆಂಟ್ ಏನೋ ಇದೆ. ಟಾಟಾ ಕ್ಯಾಪಿಟಲ್ನ ಎಮ್ ಡಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲರಿಗೂ ಈ ರೀಟೇಲ್ ಪಾರ್ಟಿಸಿಪೇಷನ್ ಬೇಕು ಅಂತ ನಾವು ಕಮ್ಮಿ ರೇಟಲ್ಲಿ ಕೊಟ್ವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದೆಲ್ಲ ಸುಮ್ಮನೆ ಕತೆ. ಮಾರ್ಕೆಟು ವೀಕ್ ಆಗಿದೆ. ಎಂಬತ್ತೈದು ರೂಪಾಯಿನೇ ಬುಕ್ ವ್ಯಾಲ್ಯೂ. ನಾಲ್ಕು ಟೈಮ್ ಬುಕ್ನೆಲ್ಲ ಯಾವನ್ನೂ ಕೊಡೋದಿಲ್ಲ ಅಂತ ಹೇಳಿ ಭಯಪಟ್ಟು ತ್ರೀ ಆ್ಯಂಡ್ ಹಾಫ್ ಟೈಮ್ಸ್ ಬುಕ್ನ ಕೊಟ್ಟಿದ್ದಾರೆ. ಟಾಟಾಸ್ನ ನಾವೆಲ್ಲ leave some money on the table. ಇದು ಕೂಡಲೇ ಫೈವ್ ಟೈಮ್ಸ್ ಬುಕ್ಗೆ ಲಿಸ್ಟ್ ಆಗುತ್ತೆ ಅಂತ ಎದುರು ನೋಡ್ತಾ ಇದನ್ನು ಕೊಟ್ಟಿದ್ದಾರೆ. ಸೊ ತ್ರೀ ಟ್ವೆಂಟಿ ತ್ರೀ ತರ್ಟಿಗೆ ಇಶ್ಯೂ ಹಾಕಿದ್ರು ಅಂತಂದರೆ ನಾನ್ನೂರು ನಾನ್ನೂರ ಐವತ್ತರಲ್ಲಿ ಈ ಶೇರು ಲಿಸ್ಟ್ ಆಗುತ್ತೆ. ಅದಕ್ಕಿಂತ ಮೇಲೆ ಏರುತ್ತಾ ಅಂತ ಅನ್ನೋದು ಸಂದೇಹ. ಅದಾದಮೇಲೆ ಇನ್ವೆಸ್ಟ್ಮೆಂಟ್ ಬ್ಯಾಂಕರೆಲ್ಲ ಏನು ಹೇಳ್ತಾರೆ ಅಂದರೆ, ಸರ್ ನೀವು ನೋಡಿ ಹುಂಡೈ ಕಾರ್ನ ಹಾಕ್ಬಿಟ್ಟು ದುಡ್ಡು ಎತ್ಕೊಂಡು ಹೋಗಿ ಜಾಲಿಯಾಗಿದ್ದಾನೆ. ಇನ್ನೊಬ್ಬ ಬಂದು ಟೊಯೋಟಾನ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ತಗೋ ಅಂತಿದ್ದಾನೆ. ವ್ಯಾಲ್ಯೂಯೇಷನ್ನೇ ನಿಮಗಿಲ್ಲ. ಈ ಜಪಾನ್ ಹಂಗೆ ನಿಮ್ಮನ್ನು ವ್ಯಾಲ್ಯೂ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ, ನಾವು ವ್ಯಾಲ್ಯೂ ಮಾಡಿಕೊಡ್ತೀವಿ. ಅದರಿಂದ ನೀವು ಇಂಡಿಯಾದ ಬಿಸ್ನೆಸ್ನ ಮಾತ್ರ ಒಂದು ಪಬ್ಲಿಕ್ ಇಶ್ಯೂ ಹಾಕಿದ್ರಿ ಅಂತ ಅಂದರೆ ರಿಯಲ್ ವ್ಯಾಲ್ಯೂ ಅನ್ಲಾಕಿಂಗ್ ನಾವು ಮಾಡಿಕೊಡ್ತೀವಿ. ಅದರಿಂದ ನೀವು ಒಂದು ಪಬ್ಲಿಕ್ ಇಶ್ಯೂ ಹಾಕಬೇಕು ಅಂತ ಇವನು ಕೇಳಿದ್ದಾನೆ. ಯಾರು? ಇನ್ವೆಸ್ಟ್ಮೆಂಟರ್ ಬ್ಯಾಂಕ್ಸು. ಇದರಲ್ಲಿ ಇನ್ನೊಂದು ನಿಮಗೆ ತಿರ್ಗಾ ತಿರ್ಗಾ ನಾನು ತುಂಬ ಸಲ ಹೇಳಿದರೂ ಕೂಡ ನೀವು ಅದನ್ನು ಗಮನಿಸದೆ ಮರ್ತು ಹೋಗಿದ್ರಿ ಅಂತ ಅಂದರೆ, ಇದರಲ್ಲಿ ಏನು ಅಂತಂದರೆ ಈ ಟಾಟಾದ ಡಾಟರ್ ಇನ್ ಲಾನೇ ಈ ಟೊಯೋಟಾ ಕಂಪನಿಗೆ ಚೇರ್ಮನ್ಸ್. ಸೊ ಅಲ್ಲಿ ಲಿಸ್ಟಿಂಗ್ ಆದರೂ ಕೂಡ ಹದಿಮೂರು ಪರ್ಸೆಂಟ್ ಶೇರು ಅವ್ರ ಹತ್ರ ಇದೆ. ಇದು ಕ್ಲಿಯರ್, ಯಾಕಂದರೆ ಅವರೇ ಒಬ್ಬನೇ ಒಬ್ಬ ವಾರಸ್ದಾರ. ಹಾಗೆ ಈ ನಿಹಾಲ್ ಟಾಟಾದ ಮೊಮ್ಮಕ್ಕಳು ಇಬ್ಬರಿದ್ದಾರೆ. ಅವರೇನೇ ಟೊಯೋಟಾದ ಇಂಡಿಯಾಸ್ ಲಾರ್ಜೆಸ್ಟ್ ಶೇರ್ ಹೋಲ್ಡರ್ ಆಗಿ ಇರ್ತಾರೆ. ಈ ಇಶ್ಯೂ ಬಂತು ಅಂತಂದರೆ ಈ ಲಿಂಕೇಜ್ ಎಲ್ಲ ನೀವು ಅರ್ಥ ಮಾಡ್ಕೋಬೇಕು ಅನ್ನೋದ್ರಿಂದ. ಅದಾದಮೇಲೆ ಏನಪ್ಪ ಅಂತಂದರೆ ಇನ್ನೊಂದು ಸಿಂಪಲ್ ಮ್ಯಾಟರ್ ಏನು ಅಂತ ನೀವು ನೋಡಿದ್ರಿ ಅಂದರೆ, ಈ ಟಾಟಾ ಕ್ಯಾಪಿಟಲ್ದು ಆ್ಯಂಕರ್ ಬುಕ್ ಅಂತ ಒಂದಿದೆ, ಮುಂಚೆನೇ ತಗೊಂಡು ಇಟ್ಕೊಳ್ಳುವಂಥದ್ದು. ಅದೆಲ್ಲ ಈ ಗೋಲ್ಡ್ಮನ್ ಸ್ಯಾಕ್ಸು ಅದು ಇದು ಅಂತ ಎಲ್ಲ ದೊಡ್ಡ ಕಂಪನಿಗಳೂ ನಾನೇ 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 ಅಂತ ಮುಂದೆ ಬಂದು ಕ್ಯೂನಲ್ಲಿ ನಿಂತಿದ್ದಾರೆ. ಏ ಇವನ್ ಮಾತ್ರ ಹ್ಯೂಂಡೈನ ಹೊಡ್ಕೊಂಡು ಹೋಗ್ಬಿಟ್ಟ, ಇದು ನ್ಯಾಯನ? ನಾವು ಕೂಡ ಹೊಂಚಾಕಿದ ಬೆಕ್ಕು ಥರ ಕಾಯ್ತಾ ಇದ್ದೀವಿ ಹಂಗಂತ ಹೇಳಿ ಎಲ್ ಜಿನ ಹಾಕಿ ಹದಿನೈದು ಸಾವಿರ ಕೋಟಿನ ಬಾಚೋದಕ್ಕೆ ರೆಡಿ ಆಗ್ಬಿಟ್ರು. ಈ ಅಕ್ಟೋಬರ್ ತಿಂಗಳು I P O ತಿಂಗಳಾಗಿ ಬದಲಾಗುತ್ತೋ ಅನ್ನೋ ಥರ ಇದೆ. ಆಗ ಈ ಮ್ಯೂಚುವಲ್ ಫಂಡ್ ಎಲ್ಲ I P ಒಗೆ ಹೋಗ್ಬಿಟ್ರು ಅಂತ ಅಂದರೆ ಹೇಗೆ ಮಾರ್ಕೆಟ್ನ ಎತ್ತಿ ನಿಲ್ಲಿಸ್ತಾರೆ ಅನ್ನುವಂಥ ಚಿಂತೆ ಕೂಡ ಇದೆ. ಈ ಚಿಂತೆಗಳ ಮಧ್ಯದಲ್ಲಿ ನಿಮ್ಮ ದುಡ್ಡೇನೆ ಮಂಗಾಟ ಆಡೋದಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡ್ರೆ, ಆಕ್ಸಿಸ್ ಬ್ಯಾಂಕ್ ಏನು ಹೇಳ್ತಾನೆ, ಆಕ್ಸಿಸ್ ಫೈನಾನ್ಸಿಂಗ್ ಅಂತ ಒಂದು ಕಂಪನಿನ ನಾನು ಇಟ್ಟಿದ್ದೀನಿ, ಪಾಪಿ ಹೆಚ್ ಡಿ ಬಿನ ಕಮ್ಮಿ ಬೆಲೆಗೆ ಕಮ್ಮಿ ಬೆಲೆಗೆ ಲಿಸ್ಟ್ ಮಾಡಿದ್ದಾನೆ. ಈ ಟಾಟಾ ಕ್ಯಾಪಿಟಲ್ಲು ಭಯ ಪಟ್ಕೊಂಡು ರೇಟ್ನ ಕಟ್ ಮಾಡಿದ್ದಾನೆ. ಅದರಿಂದ ನಾವು ಈ ಆಕ್ಸಿಸ್ ಬ್ಯಾಂಕ್ನ ಫೈನಾನ್ಸಿಂಗ್ನ ಈಗ ಸದ್ಯಕ್ಕೆ ಮಾರೋದಾಗಿ ಇಲ್ಲ ಅಂತ ಹೇಳಿದ್ದಾರೆ. ಬಾಲಾಜಿ ವೇಫರ್ಸ್ ವೆಸ್ಟರ್ನ್ ಇಂಡಿಯಾದಲ್ಲಿ ದೊಡ್ಡ ಚಿಪ್ಸ್ ಬೇವರೇಜಸ್ ರೇಟ್ ನಮಗೆ ಒಪ್ಪಿಗೆ ಆಗಿಲ್ಲ, ನಾವು ಕೇಳಿದಂಥ ದುಡ್ಡನ್ನ ಕೊಡಲ್ಲ ಅಂತಿದ್ದಾರೆ. ಅದರಿಂದ ನಾವು ಸ್ಟೇಕ್ ಸೇಲೆಲ್ಲ ಮಾರೋದಿಲ್ಲ, ನಮಗೆ ದುಡ್ಡು ಬೇಡ, ಟೆಮಾಸೆಕ್ ಕೊಟ್ಟಂಥ ದುಡ್ಡೇ ನಮಗೆ ಸಾಕು. ಗೋಲ್ಡು ಮುಂದಿನ ಸಮ್ಮರ್ಗೆ ನಾಲ್ಕು ಸಾವಿರ ಹೋಗುತ್ತೆ ಅಂತ ಅಂದ್ಕೊಂಡೆ. ಡಾಲರು ಒಂದು ಔನ್ಸ್ಗೆ ಈ ರೇಟಲ್ಲೇ ಹೋದರೆ ಪೊಂಗಲ್ಗೆ ನಾಲ್ಕು ಸಾವಿರನ ಟಚ್ ಮಾಡಿಬಿಡುತ್ತೋ ಅನ್ನುವಂಥ ಒಂದು ಭಯ ಇದೆ. ನಾಲ್ಕು ಸಾವಿರ ಅಂತ ಅನ್ನೋದು ಇಲ್ಲಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು. ಆಗ ನಾವು ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ನ ಡಾಟಿಗೆ ಹೋಗ್ಬಿಡ್ತೀವೇನೋ ಅನ್ನುವಂಥ ಭಯ ಕೂಡ ಇದೆ ನಮಗೆ. ಇದೇ ಸಮಯದಲ್ಲಿ ನಿಮಗೆಲ್ಲ ಒಂದು ಶುಭ ಸುದ್ದಿ. ಇಲ್ಲಿ ಟಾಟಾ ಮಾತ್ರ ಕಟ್ ಮಾಡಿಲ್ಲ, ಹೆಚ್ ಸಿ ಎಲ್ ಮಾತ್ರ ಕಟ್ ಮಾಡಿಲ್ಲ, ಆಕ್ಸೆಂಚರ್ ಮಾತ್ರ ಕಟ್ ಮಾಡಿಲ್ಲ, ಪ್ರಪಂಚದಲ್ಲಿ ಇರುವಂಥ ಎಲ್ಲ ದೊಡ್ಡ ಕಂಪನಿನೂ ಕಟಿಂಗ್ಸ್ ಮಾಡ್ತಾ ಇದ್ದಾರೆ. ಯಾವುದನ್ನ ಕಟಿಂಗ್ಸ್ ಮಾಡ್ತಾ ಇದ್ದಾನೆ? ಕೆಲಸದ ಅವಕಾಶಗಳನ್ನು ಕಟಿಂಗ್ಸ್ ಮಾಡ್ತಾ ಇದ್ದಾನೆ ಅಂತ. ಸೊ ಈಗ ಮೆಟಾ ಕೂಡ ಈ ಗುಂಪಿನಲ್ಲಿ ಸೇರಿದ್ದಾನೆ. ಮೈಕ್ರೋಸಾಫ್ಟು, ಮೆಟಾ, ಗೂಗಲ್ಲು, ನೀವು ಎಷ್ಟು ಕಂಪನಿ ಹೇಳಿದ್ರು ಕೂಡ, ಅದು ಎಷ್ಟು ಪ್ರಾಫಿಟ್ ಗ್ರೋ ಆದರೂ ಕೂಡ, ಎ ಅಂತ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಜನರನ್ನ ಕೆಲಸದಿಂದ ಹೊರಗಡೆ ಕಳಿಸೋದ್ರಲ್ಲೇ ಗುರಿಯಾಗಿದ್ದಾರೆ. ಇದುವರೆಗೂ ಸುಮಾರು ಅರವತ್ತು ಸಾವಿರಕ್ಕಿಂತ ಮೇಲೇನೆ ಜಾಬ್ಸ್ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ ಇದು ಮಹೀಮ್ ಟೆಕ್ ಜೈನ್ಸ್ ಅಲ್ಲಿ. ಅದರಿಂದ ಡೈಲಿ ಎರಡು ಸಾವಿರ ಮೂರು ಸಾವಿರ ಅಂತ ಕಟ್ ಮಾಡ್ತಾನೇ ಇದ್ದಾರೆ. ಕೆಲಸ ಇಲ್ಲದೆ ಪರದಾಟ ಜಾಸ್ತಿ ಆಗುತ್ತೆ ಪ್ರಪಂಚದ ತುಂಬೆಲ್ಲ. ಇದು ಇಂಡಿಯಾ ಅಲ್ಲ, ಇದು ಇಂಡಿಯಾ ಮಾತ್ರ ಅಲ್ಲ, ಇದು ಪ್ರಪಂಚದ ತುಂಬೆಲ್ಲ. ಅದರಿಂದ ಆ್ಯಂಟಿ ಇಮಿಗ್ರೇಷನ್ ಫೀಲಿಂಗ್ಸು ಏರತ್ತೆ. ಇಂಡಿಯನ್ಸು ಬೇರೆಯವರ ಕೆಲಸಗಳನ್ನ ಕಿತ್ಕೋತಾ ಇದ್ದಾರೆ ಅಂತ.
ಒಂದು ಫೀಲಿಂಗ್ಸ್ ಕೂಡ ಏರುತ್ತೆ. ಒಟ್ಟಿನಲ್ಲಿ ಟ್ರಂಪ್ ಟ್ಯಾರಿಫು ಈ ರೀತಿ ಆಟ ಆಡುತ್ತೋ ಅನ್ನುವಂಥ ಒಂದು ಸಂದೇಹ ಇದ್ದೇ ಇದೆ. ಅದರಿಂದ ನಾವೆಲ್ಲರೂ ಕೇರ್ಫುಲ್ಲಾಗಿ ಇರೋಣ. ನಾನ್ನೂರು ಗ್ರಾಮ್ ಚಿನ್ನವನ್ನು ತಗೊಂಡಿರೋರು ಸಂಭ್ರಮ ಪಡೋಣ. ಅದನ್ನು ಬಿಟ್ಟರೆ ವೇಟ್ ಮಾಡಿ ಆರಿಸಿ ಒಂದು ಎರಡು ಒಂದು ಎರಡು ಅಂತ ಆರಿಸ್ಕೊಳ್ಳೋಣ. ಇವತ್ತು ಮಾರ್ಕೆಟ್ ಓಪನ್ ಆಗಿದೆ, ದೊಡ್ಡದಾಗಿ ಏನು ಪ್ರಾಣ ಇಲ್ಲ ಮಾರ್ಕೆಟಲ್ಲಿ. ಇದನ್ನು ಈವ್ನಿಂಗ್ ಒಳಗಡೆ ಇಳಿಸ್ಬಿಡ್ತಾರೆ. ಇವತ್ತು ಸರಸ್ವತಿ ಪೂಜೆ, ಆಯುಧ ಪೂಜೆ. ನೀವೆಲ್ಲರೂ ನಿಮ್ಮ ಆಯುಧವನ್ನು ಓದಿರ್ತೀರಾ, ಯೂಸ್ ಮಾಡ್ತಾ ಇದ್ದೀರಾ ಅಂತ ನಾನು ನಂಬ್ತೀನಿ. ನಮ್ಮ ಆಯುಧ ಅಂತ ಅನ್ನೋದು ನಮ್ಮ ನಾಲೆಡ್ಜು, ನಮ್ಮ ಲರ್ನಿಂಗು. ಇದನ್ನು ಡೆಫಿನೆಟಾಗಿ ನೀವೆಲ್ಲರೂ ಯೂಸ್ ಮಾಡಬೇಕು ಅಂತ ಅನ್ನೋದು ನನ್ನ ವಿಶ್. ಧನ್ಯವಾದಗಳು.